ನಿಮ್ಮೆಲ್ಲರಿಗೂ ಗೊತ್ತಿದಂಗ ನಾನು ಯದ್ವಾ ತದ್ವಾ ಫುಡಿ ಅದೇನ್ರಿ. ಹಂಗ ಇಲ್ಲಿ ಗೋಕುಲ್ ರೋಡ್ನಾಗ ಹೋಗಾತಿದ್ವಿ, ಒಮ್ಮೆ ಘಮ್ ಅಂತ ಹೇಳಿ ವಾಸನೆ ಬಂತು. ಏನಿದು ವಾಸನೆ, ಹೋಗಿ ಚೆಕ್ಔಟ್ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ RJ Ankita ಸದ್ಯಕ್ಕೆ ಒಂದ್ ಕಡೆ ಬಂದೇನಿ. ಇಲ್ಲಿ ಅಮೇಸಿಂಗ್ ಆದಂತ ಮಿರ್ಚಿ ಬಜ್ಜಿ ರೀ, ಹಂಗ ಆಲೂ ಬೋಂಡಾ, ಬನ್ ಮಿರ್ಚಿ, ಬನ್ ಬೋಂಡಾ ಅಂಡ್ ಬ್ರೆಡ್ ಸಮೋಸಾನು ಸಿಗ್ತೈತಿ, ಸಾರಿ ಬ್ರೆಡ್ ಪಕೋಡಾನು ಸಿಗ್ತೈತಿ. ಬರ್ರಿ ಚೆಕ್ಔಟ್ ಮಾಡೋಣ ಅಂಡ್ ಇದನ್ನ ಯಾರು ನಡೆಸ್ತಾರ ಅದನ್ನು ನೋಡೋಣ. ಸರ್, ತಮ್ಮ ಹೆಸರು?
ಪ್ರಕಾಶ್ ಶೇರಿ.
ಸೊ ಈ ಒಂದು ಹೋಟೆಲ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಸರ್ ನೀವು?
ಒಂದು 10 ಇಯರ್ಸ್ ಆಯ್ತು.
10 years. So 10 years ಇಂದ ಈ ಅಮೇಸಿಂಗ್ ಬಜ್ಜಿ ಎಲ್ಲ ಮಾರಾಕತ್ತೀರಿ ಇಲ್ಲೇ. ಸೊ ಡೈಲಿ ಅಂದಾಜ್ ಎಷ್ಟು ಬಜ್ಜಿ ಹೋಗ್ತಿರ್ಬೋದು ಸರ್ ಇಲ್ಲಿ?
ಆಗ ಹೇಳಲ್ಲ ಕ್ವಾಂಟಿಟಿ ಏನು ರೀ.
ಕ್ವಾಂಟಿಟಿ ಹೇಳಂಗಿಲ್ಲ ಅಂತ ಸೀಕ್ರೆಟ್ ಐತದ, ಬಟ್ ನನ್ನ ಅನ್ಸೋ ಪ್ರಕಾರ ಕೇಳಿದ್ರೆ ಒಂದ್ 200ರಿಂದ 300 ಆರಾಮ್ ಹೋಗ್ತಾವ ಸರ್. ನೋಡ್ರಿ, ಹೇಳಿಲ್ಲ ನಾನು. ಈಗ ನಾ ಟೇಸ್ಟ್ ಮಾಡ್ತೀನಿ, ನೀವ್ ಅಕಸ್ಮಾತ್ ಇಲ್ಲಿ ಬಂದಿದ್ರೆ ನನಗೆ ಹೇಳೋದು ಬರೀ ಮರಿಬೇಡ್ರಿ. Come, let's taste. So right ನಾವು ನಾ ತಿನ್ನಾಕತ್ತೇನ್ರಿ ಈ ಒಂದು ಬ್ರೆಡ್ ಪಕೋಡ. ನೋಡಾಕನ ಭಾರಿ ಖತರ್ನಾಕ್ ಆಗೈತಿ. ಅಂಡ್ ಇದ್ರ ಜೊತೆ ಈ ಒಂದು ಅಮೇಸಿಂಗ್ ಗ್ರೀನ್ ಚಟ್ನಿನೂ ಕೊಟ್ಟಾರ. Tasting time. ಒಳಗ ಆಲೂಗಡ್ಡಿ ಫೀಲಿಂಗ್ ಐತ್ರಿ ಅಂಡ್ ಚಟ್ನಿ ಅಂತೂ ಗಿಚ್ ಐತಿ. ಸೊ ಅಮೇಸಿಂಗ್. ತಿಂತೇನಿ, ನೆಕ್ಸ್ಟ್ ಡಿಶ್ ಯಾವ್ದಂತ ತೋರಿಸ್ತೇನೆ. ಇವ್ರ ಕಡೆ ಬಿಸಿ ಬಿಸಿ ಸಮೋಸಾನು ಸಿಗ್ತಾವ್ರಿ. ನನಗ ಸಮೋಸಾಗ ಒಂದ್ ಸ್ವಲ್ಪ ಲವ್ ಟ್ರಯಾಂಗಲ್, ಅದಕ್ಕ with some sweet chutney and some ಖಾರ ಚಟ್ನಿ ಸಮೋಸ. ಮಜಾ ಹೇಳಿರಿ. ಬ್ರೆಡ್ ಒಳಗುನು ಆಲೂಗಡ್ಡೆ ಫೀಲಿಂಗ್ ಐತಿ, ಸಮೋಸ ಒಳಗುನು ಆಲೂಗಡ್ಡಿ, ಬಟ್ ಟೇಸ್ಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಐತಿ. Isn't that amazing? One ಆಲೂಗಡ್ಡಿ, so many taste. And ಇದು ನಮ್ಮೆಲ್ಲರ ಫೇವ್ರೆಟ್ ಬನ್ ಬೋಂಡಾ. ವಡಾಪಾವ್ ಮತ್ತು bun bonda are two different things all together. So ಇದನ್ನ ನೆನಪಿಟ್ಕೋರಿ, ವಡಾಪಾವ್ ಅನ್ನು ಕೊಡಾಕ್ ಹೋಗ್ಬೇಡ್ರಿ. This is bun bonda. ಇದ್ರೊಳಗುನು ಆಲೂಗಡ್ಡೆ ಐತ್ರಿ, ಬಟ್ ಅಗೇನ್ ಇದ್ರ ಟೇಸ್ಟು ಡಿಫ್ರೆಂಟ್ ಐತಿ. ಇನ್ನೂ ಸ್ಪೆಷಾಲಿಟೀಸ್ ಅದಾವ. ಸೊ ಈಗ ಇವ್ರು ಮಾಡಾಕತ್ತಿದ್ದ ದಾಲ್ ವಡಾ ರೀ. ಇದು ನೋಡಿದ್ರನ ತಿನ್ಬೇಕು ಅನಿಸ್ತೈತಲ್ಲ. ಈವ್ನಿಂಗ್ ಚಾ ಟೈಮ್ನಾಗ ಇಂಥವೆಲ್ಲ ಸಿಕ್ಬಿಟ್ರ ಆಹಾ, ಸ್ವರ್ಗ ಸ್ವರ್ಗ ಇದ್ದಂಗ ನೋಡ್ರಿ. ಫೋನ್ ಬಿದ್ಗಿದ್ದಿತ್ತು, ಅದಕ್ಕೊಂದ್ ಸ್ವಲ್ಪ ದೂರ ಹೋಗಾತೇನ್ರಿ. ಇದು ಸ್ಟಾರ್ ಪರ್ಫಾರ್ಮರ್ ರೀ, ಅಂದ್ರೆ ಮೆಣಸಿನ್ಕಾಯಿ ಬಜ್ಜಿ. ಬಹಳ ಜಾಸ್ತಿ ಬಿಸಿ ಐತಿ, ಅದಕ್ಕೆ ತಿಂದು ನಿಮಗ ಫೀಡ್ಬ್ಯಾಕ್ ಕೊಡತ್ತಿಲ್ಲ, ಬಟ್ ನನಗೆ ಗೊತ್ತೈತಿ ಅಮೇಸಿಂಗ್ ಆಗಿರ್ತೈತಿ ಅಂತ ಹೇಳಿ. ಸೊ ನೆಕ್ಸ್ಟ್ ಟೈಮ್ ನೀವೇನ್ರೆ ಗೋಕುಲ್ ರೋಡ್ನಾಗ ಇದ್ರಿ, ಅಕ್ಷಯ್ ಪಾರ್ಕ್ ಹತ್ರ ಅಂತಂದ್ರೆ do visit and amazing ಆಗಿರುವಂತಹ ದಾಲ್ ವಡಾ, ಆಮೇಲೆ ಬಜ್ಜಿ, ಬೋಂಡಾ ಎಲ್ಲಾ ತಿಂದು ನನಗೆ ಹೇಳ್ರಿ ಹೆಂಗೆ ಇರ್ತೈತೆ. ಅಕಸ್ಮಾತ್ ಆಲ್ರೆಡಿ ತಿಂದಿದ್ರೆ ಕಾಮೆಂಟ್ ಸೆಕ್ಷನ್ ನಾಗ ಹೇಳೋದ್ ಮರಿಬೇಡ್ರಿ. ಹಂಗ ಇಲ್ಲಿ ಸಮೋಸಾನು ಅಮೇಸಿಂಗ್ ಅದಾವ. So stay tuned for more food blogs, street food specialist. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ RJ Ankita ನಿಮ್ಮ ಜೊತೆ. ಕೇಳ್ಕೊಂತ ಇರಿ Super Hits 93.5 Red FM, ಮಸ್ತ್ ಮಜಾ ಮಾಡಿ.
ಹುಕ್ಕು ಹಾಕಿ Super Hit 93.5 Red FM, ಮಸ್ತ್ ಮಜಾ ಮಾಡಿ.